ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೊಂದಿಗೆ ನಿಮ್ಮ ಗೆಳೆಯ ಶರತ್. ಸ್ನೇಹಿತರೆ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಭಾವಸುಮ. ಈ ಕಾರ್ಯಕ್ರಮದಲ್ಲಿ ಇಂದು ನಾವು ರಾಷ್ಟ್ರಕವಿ ಕುವೆಂಪು ಅವರ ರಚನೆಯ ಒಂದು ಭಾವಗೀತೆಯನ್ನು ವಿಶ್ಲೇಷಣೆ ಮಾಡುವಂತಹ ಒಂದು ಪುಟ್ಟ ಪ್ರಯತ್ನ. ಗೀತೆಯ ಗಾಯನ ಎಸ್ ಪಿ ಜಯಣ್ಣ, ಚಿಕ್ಕಮಗಳೂರು. ಹಾಗೆ ಅವರು ಕೀಬೋರ್ಡ್ ನುಡಿಸುತ್ತಾ ನಿಮಗೆ ಆ ಗೀತೆಯನ್ನು ಹಾಡ್ತಾರೆ. ಈಗ ಆ ಗೀತೆಯ ಕುರಿತು ಒಂದಿಷ್ಟು ಭಾವನಾತ್ಮಕ ಮಾತುಗಳು ನಿಮಗಾಗಿ.
ಭಾವಗೀತೆ ರಚನೆ ರಾಷ್ಟ್ರಕವಿ ಕುವೆಂಪು, ಗಾಯನ ಎಸ್ ಪಿ ಜಯಣ್ಣ, ಚಿಕ್ಕಮಗಳೂರು.
ಹರಿವ ತೊರೆ ತೀರದಲ್ಲಿ ಎಲೆ ಹಸಿರ ಬಳ್ಳಿಯಲಿ ಅರಳು ನೀ ಪುಷ್ಪವಾಗಿ, ಬೆಳಗು ಮುಂಜಾವದಲ್ಲಿ ಅರಸುತ್ತ ಬನದಲ್ಲಿ ನಾ ಬರುವೆ ಭೃಂಗವಾಗಿ, ನಾ ಬರುವೆ ಭೃಂಗವಾಗಿ. ಹರಿವ ತೊರೆ ತೀರದಲ್ಲಿ ಎಲೆ ಹಸಿರ ಬಳ್ಳಿಯಲಿ ಅರಳು ನೀ ಪುಷ್ಪವಾಗಿ, ಬೆಳಗು ಮುಂಜಾವದಲ್ಲಿ ಅರಸುತ್ತ ಬನದಲ್ಲಿ ನಾ ಬರುವೆ ಭೃಂಗವಾಗಿ, ನಾ ಬರುವೆ ಭೃಂಗವಾಗಿ.
ಬನ್ನಿ, ಹೆಚ್ಚು ತಡ ಮಾಡದೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಅದಕ್ಕೂ ಮೊದಲು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಷಯಗಳನ್ನು ತಿಳಿಯುವಂಥ ನಮ್ಮ ಪಯಣ ಸಾಗ್ತಾ ಇದೆ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಕಾರ್ಯಕ್ರಮವನ್ನು ಪ್ರಾರಂಭ ಕೂಡ ಮಾಡೋಣ. ಕವಿ ಕುವೆಂಪು ಅವರು ಮೊದಲಿಗೆ ಪಲ್ಲವಿಯನ್ನು ಪ್ರಾರಂಭ ಮಾಡ್ತಾ ಹೇಳ್ತಾರೆ, ಹರಿವ ತೊರೆ ತೀರದಲ್ಲಿ ಎಲೆ ಹಸಿರ ಬಳ್ಳಿಯಲ್ಲಿ, ಹರಿವ ತೊರೆ ತೀರದಲ್ಲಿ ಎಲೆ ಹಸಿರ ಬಳ್ಳಿಯಲ್ಲಿ ಹರಳು ನೀ ಪುಷ್ಪವಾಗಿ. ಅಲ್ವಾ ಸ್ನೇಹಿತರೆ, ಒಂದು ಪರಿಸರದ ಅದ್ಭುತವಾದ ಸಂದೇಶವನ್ನು ಕೊಡ್ತಕ್ಕಂತಹ ಭಾವಗೀತೆ ಅಂದರೆ ಈ ಒಂದು ಗೀತೆ. ಹರಿವ ತೊರೆ ತೀರದಲ್ಲಿ, ತೊರೆ ಹರಿತಾ ಇದೆ, ಅದರ ತೀರದಲ್ಲಿ ನಿಂತು ನಮ್ಮ ಆನಂದ, ಉತ್ಸಾಹ, ಖುಷಿಯನ್ನ ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹಾಗೆ ನಮ್ಮ ಪ್ರಕೃತಿ ಸೌಂದರ್ಯವನ್ನು ಸವಿಯೋದಕ್ಕೆ ಕವಿ ಈ ಮಾರ್ಗವನ್ನು ಹುಡುಕೊಂಡಿದ್ದಾರೆ. ಅಂದರೆ ತಮ್ಮ ಕವಿತೆಯ ಮೂಲಕ ಇಡೀ ಸಮಾಜದಲ್ಲಿ ಪ್ರಕೃತಿಯ ಸೌಂದರ್ಯವನ್ನು ಸವಿಯೋದಕ್ಕೆ ಒಂದು ದಾರಿಯನ್ನ ಮಾಡಿಕೊಡ್ತಾ ಇದ್ದಾರೆ. ಹರಿವ ತೊರೆ ತೀರದಲ್ಲಿ ಎಲೆ ಹಸಿರ ಬಳ್ಳಿಯಲ್ಲಿ, ಎಲೆ ಹಸಿರಾದ ಎಲೆಗಳು ಅದರ ಬಳ್ಳಿಯಲ್ಲಿ ಪುಷ್ಪ ಹರಳೋದಕ್ಕೆ ಅವರು ಹೇಳ್ತಾ ಇದ್ದಾರೆ. ಅಂದರೆ ಒಬ್ಬ ವ್ಯಕ್ತಿ ತನ್ನ ಒಳ್ಳೆಯ ಗುಣ ನಡವಳಿಕೆಗಳಿಂದ ಒಬ್ಬ ಉತ್ತಮ ಸತ್ಪ್ರಜೆಯಾಗಿ ಬದುಕಬಹುದು ಅನ್ನುವಂತಹ ಒಳ ಸಂದೇಶವನ್ನು ಕೂಡ ಇಲ್ಲಿ ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಅವರು ಪುಷ್ಪವಾಗಿ ಅರಳು ಅಂದರೆ ಬರೀ ಇಲ್ಲಿ ಹೂವಿಗೆ ಮಾತ್ರ ಹೇಳ್ತಾ ಇಲ್ಲ. ಒಬ್ಬ ವ್ಯಕ್ತಿ ಕೆಟ್ಟ ಚಟಗಳನ್ನು ಬೆಳೆಸ್ಕೊಂಡಿದ್ದಾನೆ ಅಂತ ಆದರೆ ಅದನ್ನೆಲ್ಲ ಒಳ್ಳೆಯ ದಾರಿಯಲ್ಲಿ ನಡೆಸಿಕೊಂಡು ಮುಂದೆ ಸಾಗುವ ಎಂಬುದಾಗಿ ಈ ಪಲ್ಲವಿಯ ಮೂಲಕ ಹೇಳ್ತಾ ಇದ್ದಾರೆ. ಇನ್ನು ಮುಂದುವರೆದು ಹೇಳ್ತಾರೆ, ಬೆಳಗು ಮುಂಜಾವದಲ್ಲಿ ಹರಸುತ್ತಾ ಬನದಲ್ಲಿ ನಾ ಬರುವೆ ಭೃಂಗವಾಗಿ. ಅಲ್ವಾ ಸ್ನೇಹಿತರೆ, ಒಂದು ಪುಷ್ಪ ಹರಳುತ್ತಾ ಇದೆ ಅಂದ ತಕ್ಷಣ ಆ ಬೆಳಗಿನ ಜಾವ ಅಂತ ಹೇಳಿ ನಮ್ಮ ಒಂದು ಕಲ್ಪನೆಯನ್ನು ನಾವು ಬೆಳೆಸ್ಕೊಂಡಿದ್ದೇವೆ. ಅಂದರೆ ಪುಷ್ಪ ಯಾವಾಗಲೂ ಕೂಡ ಬೆಳಗ್ಗೆನೇ ಹರಳುತ್ತೆ. ಆ ಹರಳಿದಂತಹ ಸಂದರ್ಭದಲ್ಲಿ ಅದು ಬೀರುವಂತಹ ಪರಿಣಾಮ ಅಥವಾ ಪರಿಮಳ ಏನಿದೆ ಅದು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಹೇಗೆ ಪಾತ್ರವಹಿಸುತ್ತೆ ಅಂತ ಹೇಳಿ ಲೇಖಕರು ಹೇಳ್ತಾ ಇದ್ದಾರೆ. ಅಂದರೆ ಬೆಳಗು ಮುಂಜಾವದಲ್ಲಿ ಹರಸುತ್ತಾ ಬನದಲ್ಲಿ ಅಂದರೆ ನಾನು ಬೆಳಗ್ಗೆ ಬೆಳಗ್ಗೆ ನಿನ್ನನ್ನು ನೋಡೋದಕ್ಕೋಸ್ಕರ ಬರ್ತೀನಿ, ಆದರೆ ನಿನ್ನ ಹುಡುಕೊಂಡು ಬರ್ತೀನಿ. ಈ ಭೂಮಿಯಲ್ಲಿ ಆಕಾಶದಲ್ಲಿ ಎಲ್ಲಿದೆಯಾ ನೀನು, ಅಲ್ಲಿಂದ ನಾನು ಹುಡುಕೊಂಡು ನಿನ್ನನ್ನು ಬರ್ತೀನಿ. ಅಂದರೆ ಒಂದು ಸ್ನೇಹ, ಒಂದು ಸಂಬಂಧ, ಒಂದು ಪ್ರಕೃತಿಯ ಒಂದಿಗಿನ ಒಂದು ಉತ್ತಮವಾದ ಬಾಂಧವ್ಯ ಇತ್ತೀಚೆಗೆ ಕಳಚಿ ಹೋಗ್ತಾ ಇದೆ. ಹೂವು, ಗಿಡ, ಮರ, ಬಳ್ಳಿ, ಪ್ರಾಣಿ ಪಕ್ಷಿಗಳು ಇವುಗಳ ಒಂದು ಬಾಂಧವ್ಯ ನಮ್ಮಲ್ಲಿಲ್ಲ. ನಾವು ಇವತ್ತು ಕಟ್ಟಡಗಳನ್ನು ಕಟ್ತಾ ಇದ್ದೇವೆ, ಆದರೂ ಕೂಡ ಒಂದು ಪ್ರೀತಿಯ ಸೆಲೆಯನ್ನು ಕವಿ ಇಲ್ಲಿ ಬಿಚ್ಚಿಡ್ತಾ ಇದ್ದಾರೆ. ಅಂದರೆ ನಾನು ನಿನ್ನನ್ನು ಹುಡುಕಿ ಹುಡುಕಿ ಸೋತು ಬಿಟ್ಟಿದ್ದೀನಿ, ಈಗ ಈ ಕವಿತೆಯ ಮೂಲಕ ನಿನ್ನನ್ನು ನಾನು ಹುಡುಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಅದಕ್ಕೆ ಜನರಿಗೆಲ್ಲ ಸಂದೇಶವನ್ನು ನೀಡ್ತಾ ಇದ್ದೀನಿ ಅಂತ ಲೇಖಕರು ಕಿವಿ ಮಾತನ್ನ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ ಲೇಖಕರು,
ದೂರದ ಆಗಸದಲ್ಲಿ ನೀಲಿ ಅಂಗಳದಲ್ಲಿ ಮೂಡು ನೀ ಚುಕ್ಕೆಯಾಗಿ, ದೂರದ ಆಗಸದಲ್ಲಿ ನೀಲಿ ಅಂಗಳದಲ್ಲಿ ಮೂಡು ನೀ ಚುಕ್ಕೆಯಾಗಿ, ಬಾನವಿಸ್ತಾರದಲ್ಲಿ ಹುಣ್ಣಿಮೆಯ ರಾತ್ರಿಯಲ್ಲಿ ನಾ ಬರುವೆ ರಜನಿಯಾಗಿ. ಬಾನವಿಸ್ತಾರದಲ್ಲಿ ಹುಣ್ಣಿಮೆಯ ರಾತ್ರಿಯಲಿ ನಾ ಬರುವೆ ರಜನಿಯಾಗಿ. ಹರಿವ ತೊರೆ ತೀರದಲ್ಲಿ ಎಲೆ ಹಸಿರ ಬಳ್ಳಿಯಲಿ ಅರಳು ನೀ ಪುಷ್ಪವಾಗಿ. ಬೆಳಗು ಮುಂಜಾವದಲ್ಲಿ ಅರಸುತ್ತ ವನದಲ್ಲಿ ನಾ ಬರುವೆ ಭೃಂಗವಾಗಿ, ನಾ ಬರುವೆ ಭೃಂಗವಾಗಿ.
ದೂರದಾಗಸದಲ್ಲಿ ನೀಲಿ ಅಂಗಳದಲ್ಲಿ ಮೂಡು ನೀ ಚುಕ್ಕೆಯಾಗಿ. ಆಗಸ ದೂರದಲ್ಲಿದೆ, ದೂರದ ಆಗಸದಲ್ಲಿ ನೀಲಿ ಅಂಗಳದಲ್ಲಿ ಪ್ರಕೃತಿಯ ಸೌಂದರ್ಯವನ್ನ ಇಲ್ಲಿ ಪ್ರಮುಖವಾಗಿ ವರ್ಣಿಸ್ತಾ ಇದ್ದಾರೆ. ಆಗಸ ದೂರದಲ್ಲಿದೆ, ಅದು ನೀಲಿ ಬಣ್ಣಕ್ಕೆ ತಿರುಗ್ತಾ ಇದೆ. ಅಂದರೆ ಸೂಚನೆಯನ್ನು ನೀಡ್ತಾ ಇದೆ, ಇನ್ನೇನು ಮೋಡಗಟ್ಟುತ್ತೆ ಅಂತ ಹೇಳಿ. ಶುಭ್ರವಾದ ಆಕಾಶವನ್ನು ನಾನು ಸೃಷ್ಟಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ, ಆದರೆ ಅದು ನನ್ನಿಂದ ಸಾಧ್ಯವಾಗ್ತಾ ಇಲ್ಲ. ದೂರದ ಆಗಸದಲ್ಲಿ ನೀಲಿ ಅಂಗಳದಲ್ಲಿ ಮೂಡು ನೀ ಚುಕ್ಕೆಯಾಗಿ. ಅಂದರೆ ಚುಕ್ಕೆಯ ರೀತಿ ನಕ್ಷತ್ರಗಳು ನಿಮಗೆ ಕಾಣಿಸ್ಕೊಳ್ಳುತ್ತೆ. ಆ ನಕ್ಷತ್ರಗಳ ರೀತಿಯಲ್ಲಿ ನಮ್ಮ ಜೀವನವನ್ನು ನಾವು ರೂಪಿಸ್ಕೋಬಹುದು ಎನ್ನುವಂತಹ ಒಂದು ಅಮೂಲ್ಯ ಸಂದೇಶ ಕುವೆಂಪು ಅವರದು. ನಾವು ಯಾವುದೇ ಕಷ್ಟಗಳು ಬಂದರೂ ಕೂಡ ಆಗಸದಲ್ಲಿ ಯಾವ ರೀತಿ ಒಂದು ಚಂದ್ರನ ಬೆಳಕು ಅಥವಾ ಒಂದು ಚುಕ್ಕೆಯ ಬೆಳಕು ಯಾವ ರೀತಿ ಇರುತ್ತೋ ಹಾಗೆ ನಮ್ಮ ಜೀವನವೂ ಕೂಡ ಸುಖಕರವಾಗಿರುತ್ತೆ. ಆದರೆ ಸಮಯಕ್ಕೋಸ್ಕರ ನಾವು ಕಾಯಲೇಬೇಕಾಗಿದೆ ಎಂಬುದಂಥ ಒಂದು ಸಂದೇಶವನ್ನು ಇಲ್ಲಿ ಪ್ರಮುಖವಾಗಿ ಹೇಳ್ತಾ ಇದ್ದಾರೆ. ಮುಂದುವರೆದು ಹೇಳ್ತಾರೆ, ಭಾನ ವಿಸ್ತಾರದಲ್ಲಿ ಹುಣ್ಣಿಮೆಯ ರಾತ್ರಿಯಲ್ಲಿ ನಾ ಬರುವೆ ರಜನಿಯಾಗಿ. ಅಲ್ವಾ ಸ್ನೇಹಿತರೆ, ಭಾನಿನಲ್ಲಿ ವಿಸ್ತಾರವಾದಂಥ ಒಂದು ಭಾನು, ಅಲ್ಲಿ ಪ್ರಮುಖವಾಗಿ ಭಾನು ಅಂದರೆ ತಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಆ ಒಂದು ವಿಸ್ತಾರವಾದ ಭಾನಿನಲ್ಲಿ ಒಂದು ಹುಣ್ಣಿಮೆಯ ರಾತ್ರಿ, ಆ ರಾತ್ರಿಯಲ್ಲಿ ನಾನು ಬರ್ತೀನಿ ಅನ್ನುವಂತಹ ಒಂದು ಸಂದೇಶವನ್ನು ಇಲ್ಲಿ ಪ್ರಮುಖವಾಗಿ ನೀಡ್ತಾ ಇದ್ದಾರೆ. ಅಂದರೆ ಆ ಭಾನಿನಲ್ಲಿ ಇರ್ತಕ್ಕಂತಹ ಸುಂದರವಾದ ಸವಿಯನ್ನು ಸವಿಯೋದಕ್ಕೆ ನಾನು ನಿಮ್ಮ ಮುಂದೆ ಹಾಜರಾಗ್ತೀನಿ, ಅಲ್ಲಿಯವರೆಗೂ ತಾಳ್ಮೆಯಿಂದ ಕಾಯಿ ಎಂಬುದಾಗಿ ಕೇಳ್ಕೊಳ್ತಾ ಇದ್ದಾರೆ. ಒಂದು ಪ್ರಕೃತಿಯ ಒಂದು ತಾಳ್ಮೆಯನ್ನು ನಾವು ಪರೀಕ್ಷೆ ಮಾಡೋದಕ್ಕೆ ಸಾಧ್ಯವಾಗಲ್ಲ. ಅದು ಕಾಲ ಕಾಲಕ್ಕೆ ಏನಾಗಬೇಕು ಅದಾಗಲೇಬೇಕಾಗಿದೆ. ಆದರೆ ಕವಿಯ ಒಂದು ಭಾವನೆ ಯಾವ ರೀತಿ ಇಲ್ಲಿ ಉತ್ತುಂಗಕ್ಕೇರ್ತಾ ಇದೆ ಅಂದರೆ, ಭಾನವಿಸ್ತಾರದಲ್ಲಿ ಹುಣ್ಣಿಮೆಯ ರಾತ್ರಿಯಲ್ಲಿ ನಾ ಬರುವೆ ರಜನಿಯಾಗಿ, ನಾನು ನಿನ್ನನ್ನು ಏನು ಮಾಡೋದಿಲ್ಲ, ಸುಂದರವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ತೀನಿ. ಅಂದರೆ ಮರಗಿಡಗಳನ್ನು ಕಡಿಯೋದನ್ನು ಈಗಲಾದರೂ ನಿಲ್ಲಿಸಿ ಅಂತ ಹೇಳಿ ಸಂದೇಶವನ್ನು ನೀಡ್ತಾ ಇದ್ದಾರೆ. ಅಂದರೆ ಮರಗಿಡಗಳು ಈ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಕೊಡದೇ ಇದ್ದರೆ ಯಾವ ಪ್ರಕೃತಿಯ ವಿಕೋಪಗಳು ಕೂಡ ಸಂಭವಿಸೋದಿಲ್ಲ ಅಂತ ಹೇಳಿ ನಾನು ವೈಯಕ್ತಿಕವಾಗಿ ತಮಗೆ ಹೇಳೋದಕ್ಕೆ ಬಯಸ್ತೀನಿ ಸ್ನೇಹಿತರೆ. ಇತ್ತೀಚೆಗೆ ಮಳೆಗಾಲ ಹೆಚ್ಚಾಗ್ತಾ ಇದೆ, ಹಾಗೆ ಪ್ರವಾಹಗಳು ಕೂಡ ಬರ್ತಾ ಇದೆ. ಆದರೆ ಪ್ರಕೃತಿಯ ಆಯಾ ಕಾಲಕ್ಕೆ ಏನೇನು ನಡಿಬೇಕೋ ಅದು ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಅದನ್ನು ತಡೆಯೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ಮುಂದುವರೆದು ಹೇಳ್ತಾರೆ,
ಸೃಷ್ಟಿ ರಾಶಿಯಲ್ಲಿ ಸೌಂದರ್ಯ ಸೊಬಗಿನಲ್ಲಿ ಮೂಡು ನೀ ಕವಿತೆಯಾಗಿ. ಸೃಷ್ಟಿ ರಾಶಿಯಲ್ಲಿ ಸೌಂದರ್ಯ ಸೊಬಗಿನಲ್ಲಿ ಮೂಡು ನೀ ಕವಿತೆಯಾಗಿ. ನನ್ನನ್ನೇ ನಾ ಮರೆತು ನಿನ್ನಲ್ಲೇ ನಾ ಬೆರೆತು ಮರೆಯುವೆನು ಕವಿಯಾಗಿ. ನನ್ನನ್ನೇ ನಾ ಮರೆತು ನಿನ್ನಲ್ಲೇ ನಾ ಬೆರೆತು ಮರೆಯುವೆನು ಕವಿಯಾಗಿ.
ಸೃಷ್ಟಿ ರಾಶಿಯಲ್ಲಿ ಸೌಂದರ್ಯ ಸೊಬಗಿನಲ್ಲಿ ಮೂಡು ನೀ ಕವಿತೆಯಾಗಿ. ಅಲ್ವಾ ಸ್ನೇಹಿತರೆ, ಈ ಸೃಷ್ಟಿ, ಈ ಸೌಂದರ್ಯ ಇವೆಲ್ಲವನ್ನು ವರ್ಣಿಸೋದಕ್ಕೆ ಕವಿಯಿಂದ ಮಾತ್ರ ಸಾಧ್ಯ. ಕವಿ ಯಾರು ಬೇಕಾದರೂ ಆಗೋದಕ್ಕೆ ಸಾಧ್ಯ ಇಲ್ಲ. ಕವಿಯಾದವನಿಗೆ ಸಾಹಿತ್ಯದ ಬಗ್ಗೆ ತಿಳುವಳಿಕೆ ಇರುವಂಥದ್ದು ಬಹಳ ಮುಖ್ಯ. ಕವಿ ಯಾರು ಬೇಕಾದರೂ ಆಗ್ಬೋದು ಅಂತ ಹೇಳಿದ್ರೆ ಅವರು ಸಾಹಿತ್ಯದ ಬಗ್ಗೆ ತಿಳ್ಕೊಂಡಿರ್ತಾರೆ ಅಂತ ಅರ್ಥ. ಯಾಕಂದರೆ ಆ ಮೂಡುವಂತಹ ಭಾವನೆಗಳು ಯಾರಿಗೂ ಕೂಡ ಎಣಿಸೋದಕ್ಕೆ ಸಾಧ್ಯವಾಗಲ್ಲ. ಅವರ ಒಂದು ಭಾವನೆಗಳಿಗೆ ನಾವು ಬೆಲೆ ಕೊಡಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಒಂದು ಪ್ರಕೃತಿಯ ಸೌಂದರ್ಯವನ್ನು ಸವಿಯೋದಕ್ಕೆ, ಪ್ರಕೃತಿಯ ಮಡಿಲಲ್ಲಿ ನಾವು ಕೂತಿದ್ದಾಗ ಏನೋ ಒಂದು ತಣ್ಣನೆ ಗಾಳಿ ಬೀಸ್ತಾ ಅಂಥ ಸಂದರ್ಭದಲ್ಲಿ ನಮಗಾಗುವಂತಹ ಒಂದು ಖುಷಿಯನ್ನು ಈ ಕವಿತೆಗಳ ಮೂಲಕ ವ್ಯಕ್ತಪಡಿಸೋದಕ್ಕೆ ಸಾಧ್ಯವಿದೆ ಎಂಬುವಂತಹ ಒಂದು ವಿಷಯವನ್ನು ನಾವು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿದೆ. ಪ್ರಕೃತಿಯ ವಾತಾವರಣವನ್ನು ತಿಳಿಗೊಳಿಸುವಂತಹ ಸನ್ನಿವೇಶಗಳು ಎಲ್ಲೆಡೆಯೂ ಕೂಡ ಸೃಷ್ಟಿಯಾಗ್ತಾ ಇದೆ. ಅಷ್ಟೇ ಅಲ್ಲದೆ ಸೌಂದರ್ಯ ಸೊಬಗಿನಲ್ಲಿ ಒಂದು ಕವಿತೆ ಮೂಡಿದಾಗ ಆ ಒಂದು ರಾಗ ತಾಳದಿಂದ ಹಾಡಿದಂತಹ ಒಂದು ಮಧುರ ಗಾನ ನಮ್ಮೆಲ್ಲರ ಜೀವನದ ಅತ್ಯುತ್ತಮವಾದ ಸಂದೇಶವಾಗಿ ರೂಪುಗೊಳ್ಳುತ್ತೆ ಅನ್ನುವಂತಹ ಒಂದು ಮಾತು ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಷಯ. ಇನ್ನು ಕೊನೆಯ ಸಾಲಿನಲ್ಲಿ ಹೇಳ್ತಾರೆ, ನನ್ನನ್ನೇ ನಾ ಮರೆತು ನಿನ್ನಲ್ಲೇ ನಾ ಬೆರೆತು ಬರೆಯುವೆನು ಕವಿಯಾಗಿ. ನನ್ನನ್ನೇ ನಾ ಮರೆತು ನಿನ್ನಲ್ಲೇ ನಾ ಬೆರೆತು ಬರೆಯುವೆನು ಕವಿಯಾಗಿ ಅಂತ. ಈ ಸಾಲು ಇಡೀ ಎಲ್ಲ ಕವಿಗಳಿಗೂ ಒಂದು ಸ್ಫೂರ್ತಿಯ ಸೆಲೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದರೆ ಕೆಲವರು ಕವಿತೆಯನ್ನು ಸಾಹಿತ್ಯದ ಬಗ್ಗೆ ತಿಳ್ಕೊಂಡಿರ್ತಾರೆ, ಉತ್ತಮವಾದ ಜ್ಞಾನ ಕೂಡ ಇರುತ್ತೆ. ಆದರೆ ಏನೋ ಒಂದು ಸಂಕೋಚ ಇರುತ್ತೆ, ನಾನೇ ಬರೆದ್ರೆ ಏನು ಅನ್ಕೊಳ್ತಾರೋ ಜನ ಅನ್ನುವಂಥ ಕಲ್ಪನೆ. ಆದರೆ ಕಲ್ಪನೆಯನ್ನೆಲ್ಲ ಬಿಟ್ಟು ಕವಿತೆಯನ್ನು ಬರೆದಾಗ ಮಾತ್ರ ಒಂದು ಕವಿತೆಗೆ ಅರ್ಥ ಬರೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ನಾವೇನೋ ಒಂದು ವಿಷಯವನ್ನು ಇಟ್ಕೊಂಡು ಕವಿತೆಯನ್ನು ಬರೆಯುವಂಥದ್ದು, ಹಾಗೆ ನಮ್ಮ ಮನಸ್ಸಿನಲ್ಲಿ ಮೂಡಿದಂತಹ ಒಂದೊಂದೇ ಸಾಲುಗಳು ಸೇರಿ ಸೇರಿ ಒಂದು ಕವಿತೆಯಾಗಿ ರೂಪುಗೊಂಡ್ರೆ ಅದು ಅಚ್ಚರಿ ಇಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಎಲ್ಲರಲ್ಲೂ ಕೂಡ ಅವರವ್ರದ್ದೇ ಆದಂತಹ ಒಂದು ಸಾಮರ್ಥ್ಯ ಇರುತ್ತೆ. ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಕವಿತೆ, ಕಾವ್ಯ ಇವೆಲ್ಲವನ್ನು ಕೂಡ ರಚನೆ ಮಾಡೋದಕ್ಕೆ ಸಾಧ್ಯವಿರುತ್ತೆ. ಆದರೆ ನಾವು ಮನಸ್ಸು ಮಾಡಬೇಕಷ್ಟೆ. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ನಾವು ಸವಿದಾಗ ಮಾತ್ರ ಇಂತಹ ಅದ್ಭುತವಾದ ಕವಿತೆಗಳು, ಪ್ರಕೃತಿಯ ಮಡಿಲಿನ ಸೌಂದರ್ಯಗಳು ನಮ್ಮೆಲ್ಲರಿಗೂ ಕೂಡ ಗೋಚರಿಸೋದಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಇಂತಹ ಅದ್ಭುತವಾದಂತಹ ಒಂದು ಭಾವಗೀತೆಯನ್ನು ಬರೆದಂತಹ ಕುವೆಂಪು ಅವರಿಗೆ, ಹಾಗೆ ಈ ಗೀತೆಯನ್ನು ಹಾಡಿದಂತಹ SP Jayanna sir ಇವರಿಗೂ ಕೂಡ ಹೃದಯಪೂರ್ವಕವಾಗಿ ಅಭಿನಂದಿಸ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಭಾವಗೀತೆಯನ್ನು ವಿಶ್ಲೇಷಣೆ ಮಾಡುವಂಥ ಪ್ರಯತ್ನ. ನೀವು ಕೂಡ ಈ ಭಾವಗೀತೆ ಒಂದು ಕಾರ್ಯಕ್ರಮದಲ್ಲಿ, ಭಾವಸುಮ ಕಾರ್ಯಕ್ರಮದಲ್ಲಿ ನೀವು ಕೂಡ ಪಾಲ್ಗೊಳ್ಳಬಹುದು. ನಿಮ್ಮ ಅದ್ಭುತ ಕಂಠಸಿರಿಯಲ್ಲಿ ನಿಮ್ಮ ಭಾವಗೀತೆಗಳನ್ನು ಹಾಡಿ ನಮಗೆ ಧ್ವನಿ ಮುದ್ರಿಸಿ ನೀವು ಕಳಿಸ್ಕೊಡ್ಬೋದು. ನಮ್ಮ ದೂರವಾಣಿ ಸಂಖ್ಯೆ 8317439148. ಮತ್ತೊಮ್ಮೆ 8317439148. ಈ ಸಂಖ್ಯೆಗೆ ನಿಮ್ಮ ಸುಮಧುರ ಧ್ವನಿಯ ಭಾವಗೀತೆಗಳು ಹರಿದು ಬರಲಿ. ಆಗ ನಮಗೆ ಮತ್ತಷ್ಟು ಸುಮಧುರವಾದ ಗೀತೆಯನ್ನು ಕೇಳಬಹುದು. ಅಷ್ಟೇ ಅಲ್ಲದೆ ಅದರಲ್ಲಿ ಒಳಗೆ ಅಡಗಿರತಕ್ಕಂತಹ ಅಮೂಲ್ಯವಾದ ಸಂದೇಶಗಳ ಬಗ್ಗೆ ತಿಳಿದುಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹರಿವ ತೊರೆ ತೀರದಲ್ಲಿ ಎಲೆ ಹಸಿರ ಬಳ್ಳಿಯಲಿ ಅರಳು ನೀ ಪುಷ್ಪವಾಗಿ, ಬೆಳಗು ಮುಂಜಾವದಲ್ಲಿ ಅರಸುತ್ತ ಮನದಲ್ಲಿ ನಾ ಬರುವೆ ಭೃಂಗವಾಗಿ, ನಾ ಬರುವೆ ಭೃಂಗವಾಗಿ, ನಾ ಬರುವೆ ಭೃಂಗವಾಗಿ.